ಮಾತಾಡಿದಾರ.
ನಾ ನಾ ನೀವು ನೀವು ಹೇಳಿರ್ತಕ್ಕಂಥ ನಾನು ನನ್ನ ನನ್ನ ಸಹಮತ ಸರ್. ಇದಕ್ಕೆ ಈಗಾಗಲೇ ನಮ್ಮ ಮಾಜಿ ಶಾಸಕರು ಎರಡು ಬಾರಿ ಹೋರಾಟ ಮಾಡಿದಾರೆ. ಮೊನ್ನೆ ಶಾಸಕರು ಕೂಡ ಅದಕ್ಕೆ ಸ್ಟೇಟ್ಮೆಂಟ್ ಕೊಟ್ಟಾರ. ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಶಾಸಕರು ಕೂಡ ಅದಕ್ಕೆ ಒತ್ತಾಯ ಮಾಡ್ಯಾರ.
ಸದನದೊಳಗೆ.
ನಾಳೆಗೆ ಸದನದೊಳಗೂ ಕೂಡ ಇದನ್ನು ಚರ್ಚೆಗೆ ಬರ್ತಾವು. ಇದನ್ನು ಸದನದೊಳಗೆ ಸತ್ಯಕ್ಕೆ ವಿಷಯ ತಗೋತಾರೆ. ಯಾರ್ಯಾರ ಅಕ್ರಮದೊಳಗೆ ಎಲ್ಲೆಲ್ಲಿ ಯಾರ್ಯಾರ ಭಾಗಿಯಾಗ್ಯಾರ ಅದನ್ನ ತನಿಖೆ ಆಗಬೇಕು, ಅವ್ರ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕಂತೇಳಿ ನಾನು ಆಗ್ರಹ ಪಡಿಸ್ತೇನೆ.
ಒಂದೇ ಒಂದು ಹೋರಾಟ ಕೂಡ ಮಾಡ್ಲಿಲ್ಲ ಇದು ಬಿಜೆಪಿ ಅವರು.
ಅದು ನಡೆದ ಸರ್. ಅದಕ್ಕೆ ಇನ್ನೂ ಈಗ ಹೋರಾಟ ಮಾಡಿಲ್ಲ ಅಂತಲ್ಲ ಬಿಜೆಪಿಯಿಂದ.
ಅದು ಮೂಡ ಇರೋದು ಮೈಸೂರು ಮೈಸೂರು ಡೆವಲಪ್ಮೆಂಟ್ ಬೋರ್ಡ್, ನಮ್ ನಮ್ದು ವಿಜಯಪುರ ಡೆವಲಪ್ಮೆಂಟ್ ಬೋರ್ಡ್ ಒಳಗೆ ಎಷ್ಟೆಷ್ಟು ಆಗ್ಯದ ಅಂತ
ಇವತ್ತು ಒಬ್ಬರು ನಮ್ಮ ಮಾಜಿ ಶಾಸಕರು ಹಂಡ್ ನೂರಕ್ಕೂ ನೂರು ಸರ್ ಹಗರಣ
ನಮ್ಮ ಮಾಜಿ ಸಚಿವರು ಮತ್ತೆ ಮಾಡಿ.
ಒಬ್ರು ಬಿಜೆಪಿ ನಾಯಕರು ನಿಮ್ದೇ ಶಾಸಕರಿದ್ದಾರೆ
ಅಲ್ಲ, ಹಗರ ಅಲ್ಲ ಹಗರ ಅಲ್ಲ ಇಲ್ಲ ಸರ್, ಈ ಶಾಸಕರು ಮಾತಾಡ್ಯಾರ, ಮಾಜಿ ಶಾಸಕರು ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಹೋಗಿ ಹೋರಾಟ ಮಾಡ್ಯಾರ.
ನಮ್ಮ
ನಮ್ಮದೇ ಭಾರತೀಯ ಜನತಾ ಪಕ್ಷದಲ್ಲ ಸರ್, ಹಾಲಿ ಶಾಸಕರು
ಅಲ್ರಿ, ಹಾಲಿ ಶಾಸಕರು ಮಾತಾಡ್ತಾ ಇಲ್ಲ, ಹಾಲಿ ಜಿಲ್ಲಾಧ್ಯಕ್ಷರು
ಅಲ್ಲ,
ಮಾತಾಡ್ಯಾರ ಸರ್.
ಮಾತಾಡ್ತಾ ಇಲ್ಲ, ಪಾರ್ಟಿಯಿಂದ ಒಂದು ಸ್ಟೇಟ್ಮೆಂಟ್
ಇದ್ರೊಳಗೆ
ಸರ್ ಇವತ್ತು ನಂದ ಮೊದಲೇ ಇವತ್ತ
ಬರ್ತಾ ಇಲ್ಲ.
ಅಸೆಂಬ್ಲಿ ಒಳಗೆ ಕೇಳ್ಯಾರಲ್ಲ,
ಪಾರ್ಲಿಮೆಂಟ್ ಇವತ್ತು ಅದು ಬಂದ ನಂತರ ನಂದು ನಾ ಮೊದಲೇ ಇವತ್ತು ಪ್ರೆಸ್ ಮೀಟ್ ನಾನು ನಾನು ಮಾತಾಡಿಲ್ಲ ಅಂತಲ್ಲ. ಈಗಾಗಲೇ ಶಾಸಕರು ಅದರ ಬಗ್ಗೆ ಮಾತಾಡ್ಯಾರ, ಶಾಸಕರು ಅದರ ಬಗ್ಗೆ ಮಾತಾಡ್ಯಾರ, ಮಾಜಿ ಶಾಸಕರು ಅದರ ಬಗ್ಗೆ ಮಾತಾಡಿ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿ ಪತ್ರ ಕೊಟ್ಟು ಬಂದಾರ.
ವಿಧಾನಸೌಧದೊಳಗೆ ಮಾತಾಡ್ಯಾರ.
ಇನ್ನು ಮುಂದಿನ ದಿವಸ ಇನ್ನೂ ಇದ್ರ ಹೋರಾಟ ತೋತೀವಿ ಅಂತ ಹೇಳ್ಯಾರ. ಈಗ ಸಮಯಾವಕಾಶ ಕೊಡ್ಬೇಕಾಕದ, ಈಗ ಟೈಮ್ ಕೊಟ್ಟಿವಿ. ಅದರ ಬಗ್ಗೆ ಸರ್ಕಾರ ಏನಂತ ನಿರ್ಧಾರ ಮಾಡ್ತದಂತ ಅನ್ನೋದ್ರ ಬಗ್ಗೆ ನಾವು ನೋಡ್ಕೊಂಡು ಮುಂದಿನ ದಿವಸ ಅದನ್ನ ಹೋರಾಟದ ರೂಪುರೇಷೆಗಳನ್ನು ನಾವು ತಯಾರು ಮಾಡ್ತೀವಿ.
ಈಗ ಜಿಲ್ಲಾಧ್ಯಕ್ಷರಾಗಿ ಪಾರ್ಟಿಯಿಂದ ನೀವು ಎಷ್ಟು ಇಲ್ಲಿ ಜನರಿಗೆ ನ್ಯಾಯ ಒದಗಿಸಲಿಕ್ಕೆ ಹೋರಾಟ ಮಾಡ್ತೀರಿ? ಎಷ್ಟೋ ಜನ ವೃದ್ಧರದಾರ, ನಿವೃತ್ತ ಆಫೀಸರ್ಗಳದಾರ, ಬಡವರದಾರ, ಎಷ್ಟೋ ಜನ ತಮ್ಮ ಕೂಡಿಟ್ಟ ಹಣದೊಳಗೆ ಪ್ಲಾಟ್ ತಗೊಂಡು ಇವತ್ತು ಅಳ್ಳಾಕತ್ತಾರ. ಪಾರ್ಟಿಯಿಂದ ನೀವು ಯಾವಾಗ ಏನ್ ಡೇಟ್ ಕೊಡ್ತೀರಿ, ಏನ್ ಏನ್ ಮೆಸೇಜ್ ಕೊಡ್ತೀರಿ, ಇಲ್ಲಿ ಹಗರಣಗಳಿಗೆ ಸಂಬಂಧಪಟ್ಟಂಗೆ ನಿಮ್ಮ ಮುಂದಿನ ನಿರ್ಧಾರ ಏನಾದ?
ಖಂಡಿತವಾಗಿ ಸರ್, ಅದು ನನ್ನ ನಿರ್ಣಯ, ವೈಯಕ್ತಿಕ ನಿರ್ಣಯ ಅನ್ನೋಕ್ಕಿಂತ ಅದು ಭಾರತೀಯ ಜನತಾ ಪಾರ್ಟಿ ನಾವು ನಿರ್ಣಯ ಮಾಡ್ತೀವಿ. ಈಗ ನಾವು ಖಂಡಿತವಾಗಿ ಅದರ ಹೋರಾಟಕ್ಕೆ ನಾವು ಅದನ್ನು ತೆಗೆದುಕೊಳ್ತೀವಿ. ಏನೇನಾಗಿದೆ ಅಂತ ಅನ್ನೋದ್ರ ಬಗ್ಗೆ ಇನ್ನೂ ಅದನ್ನು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ತಕ್ಕಂಥದ್ದು ನಡೆದದ. ಈಗಾಗಲೇ ನಮ್ಮ ಪ್ರಮುಖ ನಾಯಕರೆಲ್ಲರೂ ಅದನ್ನು ಅದರ ಬಗ್ಗೆ ಚಿಂತನೆ ನಡೆಸ್ಯಾರ, ಯಾವ ರೀತಿ ಆಗ್ಯದ, ಏನೇನಾಗ್ಯದ ಅಂತ ಅನ್ನೋದ್ರ ಬಗ್ಗೆ ನಾವು ಇನ್ನೂ ಸಂಗ್ರಹ ಮಾಡಕತ್ತೀವಿ. ತೊಗೊಂಡು ನಾವು ಖಂಡಿತವಾಗಿ ಹೋರಾಟಕ್ಕೆ ಇಳಿತೀವಿ. ಅದರ ಬಗ್ಗೆ ಜನರಿಗೆ ನ್ಯಾಯ ಕೊಡಿಸಲಿಕ್ಕೆ ಏನು ಸಾಧ್ಯತೆಗಳದಾವು ಅದೆಲ್ಲರ ಪರವಾಗಿ ಜನರ ಪರವಾಗಿ ನಿಲ್ಲತಕ್ಕಂಥ ಕೆಲಸ ಭಾರತೀಯ ಜನತಾ ಪಕ್ಷದ ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ನಮ್ಮೆಲ್ಲ ನಮ್ಮ ನಾಯಕರನ್ನು ಒಳಗೊಂಡು ನಾವು ಅದು ಮುಂದಿನ ದಿನದಲ್ಲಿ ಜನರ ಪರವಾಗಿ ನಿಂತು ಅನೇಕ ಹೋರಾಟಗಳನ್ನ ನಾವು ರೂಪಿಸ್ತೀವಿ.
ಅಲ್ಲ, ಅಷ್ಟದ್ರೊಳಗೆ Bijapur ನುಂಗಿ ನೀರು ಕುಡಿಬಾರ್ದು ಅಂತ.
ಅದು ಹಾಕಕ್ಕೆ ಸಾಧ್ಯನೇ ಇಲ್ಲ ಸರ್. ಈಗ ಯಾವಾಗ ಬಂದದ ಯಾರು ಇದ್ರ ಬಗ್ಗೆ ಕಾಂಗ್ರೆಸ್ ಅವರು ಮಾತಾಡಿಲ್ಲ ಸರ್.
ಅಲ್ಲ, ಆಲ್ರೆಡಿ ಆರು ತಿಂಗಳಾಯ್ತು. ಅಲ್ಲಲ್ಲ, ಆಗಕ್ ಸಾಧ್ಯ ಇಲ್ಲ ಅಂತ ಅನ್ಬೇಡ್ರಿ.
ಇಲ್ಲ, ಆಯಿತು ಆಯಿತು ಪ
ಆರು ತಿಂಗಳಾಯ್ತು. ಆರು ತಿಂಗಳಿಂದಾನು ಸುಮಾರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಹೇಳಿದ್ರ ಪ್ರಕಾರ ಹದಿನಾರು ಕೇಸ್ಗಳು, ಉಸ್ತುವಾರಿ ಮಂತ್ರಿಗಳೇ ಹೇಳಿದ ಮಾಹಿತಿ ಹದಿನಾರು ಕೇಸ್ಗಳು, ಅದರ ನಂತರ ಈ ಕಡೆ ಹತ್ತು ಹದಿನೈದು ಕೇಸ್ಗಳು. ಮತ್ತೆ ಇದೇ ತರ ಇನ್ನೊಂದ್ ಸ್ವಲ್ಪ ಬಿಟ್ರೆ ಮತ್ತೆ ಅರ್ಧ Bijapur ಹೋಗ್ಬಿಡ್ತದೆ.
ಇಲ್ಲ, ಈಗ ಅದನ್ನು ನಿಲ್ಲಿ ಕೊಟ್ಟಿಲ್ಲ. ಈಗ ಇದ್ರ ಬಗ್ಗೆ ಧ್ವನಿ ಎತ್ತಿದವರು ಈಗ ಬಿಜೆಪಿಯವರು ಎತ್ತಾರೆ. ಇವತ್ತು ಇವತ್ತು ನಮ್ಮ ಮಾಜಿ ಸಚಿವರು, ಇವತ್ತು ನಮ್ಮ ಶಾಸಕರು ಅದ್ರ ಬಗ್ಗೆ ಏನೇನಾಗ್ಯದ ಅಂತ ಅನ್ನೋಂಥದ್ರ ಬಗ್ಗೆ ಮಾತಾಡ್ಯಾರಲ್ರಿ. ಅದನ್ನು ನಮ್ಮ ನಗರ ಶಾಸಕರು ಮಾತಾಡ್ಯಾರ, ಮಾಜಿ ಶಾಸಕರು ಮಾತಾಡ್ಯಾರ ಇಲ್ಲಿ ಅವರು ಅದ್ರ ಬಗ್ಗೆ. ಬರೀ ಮಾತಾಡಿ ಸುಮ್ಮನೆ ಕುಂತಿಲ್ಲ, ಆ ಹೋರಾಟನೂ ಮಾಡಿದ್ದಾಗ್ಯದ.
ಅಲ್ಲ, ಪಾರ್ಟಿ
ಬಾರ್ ಪಾರ್ಟಿ ಪರ ಅವರು ಪಾರ್ಟಿನೇ ಅಲ್ರಿ, ಪಾರ್ಟಿ ಪಾರ್ಟಿ ಒಳಗಿಲ್ಲ
ಅಲ್ಲ, ಅವ್ರು ಯಾವ ಪಾರ್ಟಿ ಬ್ಯಾನರ್ ಮ್ಯಾಗೂ ಮಾಡ್ಲಿಲ್ಲ, ಅದಕ್ಕೆ ಕೇಳಿದೆ.
ರೀ. ಮಾಜಿ ಸಚಿವರು ಅಂತಂದ್ರ ಬಳಿಕ ಭಾರತೀಯ ಜನತಾ ಪಾರ್ಟಿ ಒಳಗೆ ಅದಾರಲ್ರಿ ಅವರು.
ಅಲ್ಲ, ಅದಾರ ಹಂಗ
ಶಾಸಕರನ್ನ ಆಯ್ಕೆ ಮಾಡಿದ ಭಾರತೀಯ ಜನತಾ ಪಾರ್ಟಿ ಬಿ ಫಾರ್ಮ್ನಾಗೆಲ್ಲ ಆಯ್ಕೆ ಆಗಿದ್ದು.
ಅಲ್ಲ, ಅದೇ ಅದೇ ಹೇಳ್ತೀವಿ.
ಅವ್ರು ಪಾರ್ಟಿ ಬ್ಯಾನರ್ ಅಡಿ ಯಾವುದು ಮಾಡ್ಲಿಲ್ಲ ಅಂತ.
ಸರ್, ಒಬ್ಬ ಒಬ್ಬರು ನಾಯಕರಿಗೆ ಸೋಮನಗೌಡರು ಸ್ಟೇಟ್ಮೆಂಟ್ ಕೊಟ್ಟಾರ ಅಂದ್ರೆ ಅವ್ರು ನಮ್ಮ ಬಿ ಜೆ ಪಿನ ಲೀಡರ್ ಅಲ್ಲ, ಅದಕ್ಕೆ ಬ್ಯಾನರ್ ಬೇಕಂತೇನಿಲ್ಲ ನಮ್ಮ.
ಮತ್ತೆ ಹಂಗಿದ್ರೆ ಮೂಡಾದ ಎಲ್ಲರೂ ಮಾತಾಡಿದಾರಲ್ಲ, ನೀವು ಮಾತಾಡೋದು ಸ್ಪೆಷಲ್ ಏನು ಅಂತ?
ಅಲ್ಲ ಸರ್, ನಾನು ಒಂದು ಭಾರತೀಯ ಜ ಇಲ್ಲ ಇಲ್ಲ ಸರ್, ಇಲ್ಲ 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 ಸರ್, ನಾನು ಈಗ ನಾವು ಜನರಿಗೆ ಗಮನಕ್ಕೆ ತುಂಬರಕ್ಕ ಜಾಗೃತಿ ಮಾಡ್ಬೇಕಾದ್ರೆ ಮಾಧ್ಯಮಕ್ಕೆ ಬಂದು ರಾಜ್ಯ ಆಯಿತು ಆಯ್ತು.
ಎಲ್ಲರೂ ನಿಮ್ ರಾಜ್ಯಾಧ್ಯಕ್ಷರು ಮಾತಾಡ್ರ, ಹಂಗಿದ್ರೆ ನಿಮ್ದೇನು ವಿಶೇಷ? ಅಲ್ಲ, ಅದೊಂದು ಸರ್, ರಾಜ್ಯದ ನಾಯಕರು ಮಾಡಾಕತ್ತಾರ, ನಿಮ್ ಶಾಸಕರು ಮಾಡಾಕತ್ತಾರ, ನಿಮ್ ಪಾರ್ಟಿ ಪ್ರತಿಯೊಬ್ರು ಮಾಡಾಕತ್ತಾರ, ಹೌದು ಇಲ್ರಿ?
ಈಗ ನಾ ಸರ್, ನಾನು ನೀವು ಹೇಳಿದ್ದೆ ನಾನು ಒಪ್ಪಿದ್ದೀನಿ, ನಿಮ್ಮ ಹೇಳಿದ್ದೆ ನಾನು ಒಪ್ಪಿದ್ದೀನಿ. ನಾವು ಅದನ್ನು ಮುಂದಿನ ದಿವಸ ಈ ಸದ್ಯ ಏನೇನೋ ಮಾಹಿತಿಗಳನ್ನ ಪಡೆದುಕೊಂಡು ನಾವು ಹೋರಾಟನ ರೂಪಿಸ್ತೀವಿ, ಹೋರಾಟಕ್ಕನ್ನ ಇಳಿಯೋರದೀವಿ ಅಂತ ಅನ್ನೋಂಥದ್ರ ಬಗ್ಗೆನೂ ನಾನು ಹೇಳಿದ್ದೀನಿ. ನೀವು ಹೇಳಿರ್ತಕ್ಕಂಥದ್ರ ಬಗ್ಗೆ ನಮ್ಮ ಗಮನಕ್ಕೆ ತೊಗೊಂಡು ಬಂದಿರತಕ್ಕಂಥದ್ದು ಯಾವ ತಪ್ಪೂ ಇಲ್ಲ. ನಾವು ಒಟ್ಟಾರೆ ಭಾರತೀಯ ಜನತಾ ಪಾರ್ಟಿ ಯಾರ ಪರವಾಗಿ ನಿಂತ್ಕೊಂಡು ಕೇಸಿಂದ ಏನು ನ್ಯಾಯ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ನಿಮ್ಮದೇ ಸ್ವತಃ ಕ್ಷೇತ್ರ ಮುದ್ದೇಬಿಹಾಳ ಅಕ್ರಮ ಮರಳು ನಡೆದ ಅಂತೇಳಿ ನಿಮ್ದು ಯಾರೋ ಪಾರ್ಟಿಯವರು ಅವ್ರು ಏನೋ ಒಂದು ಸ್ಟೇ ಮಾಡ್ತಾರೆ, ಅದ್ರ ಬಗ್ಗೆನೂ ನೀವು ಯಾವುದು
ನಿನ್ನೆ ದಿವಸನ ಆಗ್ಯದ ನಮ್ಮ ಮಂಡಲ ಅಧ್ಯಕ್ಷ ನಾನೇ ಸೂಚನೆ ಕೊಟ್ಟಿನಿ. ದಿಢೀರನ್ನೇ ನಿನ್ನೆ ನಮ್ಮ ಮಂಡಲ ಅಧ್ಯಕ್ಷ ನೇತೃತ್ವ ಹೋಗಿಲ್ಲ, ಪ್ರತಿಭಟನೆ ಮಾಡಿ ತಹಶೀಲ್ದಾರ್ಗೆ ಒಂದು ಮನವಿ ಪತ್ರ ಕೊಟ್ಟು ಬಂದ ಸರ್.
ನೋಡ್ರಿ, ಒಂದು ಮಹತ್ವದ ಸುದ್ದಿಗೋಷ್ಠಿ ಒಳಗೆ ನೀವು ಅದನ್ನು ಪ್ರಸ್ತಾಪ ಮಾಡೋದಿಲ್ಲ. ಎಲ್ಲೋ ಮೈಸೂರ್ದು ಮಾತಾಡ್ತೀರಿ, ನಿಮ್ಮ ಕ್ಷೇತ್ರದ ಮಾತಾಡಲ್ಲ, ನಮ್ಮ ಜಿಲ್ಲೆದು ಮಾತಾಡಲ್ಲ, ಅದು ನಿಮ್ಮ ಪಾರ್ಟಿ ಕಾರ್ಯಕರ್ತರದ್ದು ಮಾತಾಡಲ್ಲ.
ನನಗೆ ನನ್ನ ನನ್ನ ನನಗೆ ಎಂಟು ವಿಧಾನಸಭಾ ಕ್ಷೇತ್ರ ನನ್ನುವ ವಿಧಾನಸಭಾ ಕ್ಷೇತ್ರ ಅದು ನಡೆದ ನಡೆದಿರ್ತಕ್ಕದ್ದು ಅಲ್ಲ.
ಅಲ್ಲಲ್ಲ, ಅದನ್ನೇ ಹೇಳಕತ್ತೀನಿ ಸರ್, ಅದನ್ನೇ ಹೇಳಕತ್ತೀನಿ.
ಅದರ ಬಗ್ಗೆದ್ದು ನಾನೇ ನಿನ್ನೆ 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 ನನ್ನ ಗಮನಕ್ಕೆ ನಿನ್ನೆ ನನ್ನ ಗಮನಕ್ಕೆ ಬಂದ ತಕ್ಷಣನೇ ತಕ್ಷಣನೇ ನಾನೇ ನಮ್ಮ ಮಂಡಲ ಅಧ್ಯಕ್ಷ ಸೂಚನೆ ಕೊಟ್ಟು ನಮ್ಮ ಮಂಡಲ ಅಧ್ಯಕ್ಷ ನೇತೃತ್ವ ಹೋಗಿ ತಹಶೀಲ್ದಾರ್ಗೆ ಹೋಗಿ ಮನವಿ ಕೊಟ್ಟು ಅಲ್ಲಿ ಪ್ರತಿಭಟನೆ ಮಾಡಿ ಬಂದಿದ್ದಾರೆ.
ಎಲ್ಲೋ ಮೈಸೂರ್ದು ಮಾತನಾಡೋರು ನೀವು ಇದೇ ಅಲ್ಲ, ಅದ ಅದನ್ನೇ ಇಂಥ ಸುದ್ದಿಗೋಷ್ಠಿ ಒಳಗೆ ಅದನ್ನು ಪ್ರಸ್ತಾಪ ಮಾಡ್ಲಿಲ್ಲಲ್ಲ ಅಂತ.
ನಾನು ಸೂಚನೆ ಕೊಟ್ಟಿದ್ದೀನಿ.
ಯಾಕೆ ಅಂದ್ರೆ ಅದು ನಿಮ್ಗೆ ಮಹತ್ವ ಅನಿಸ್ಲಿಲ್ಲೇನೋ ಅಂತ.
ನೀವು ನಮಗೇನು ಗಮನಕ್ಕೆ ತೊಗೊಂಬಂದಿರಿ, ಧನ್ಯವಾದಗಳು ಸರ್.
ಅಲ್ಲಲ್ಲ, ನಿಮ್ ಗಮನಕ್ಕಿಲ್ಲ ಅನ್ನೋದು ಹೆಂಗ್ ಸರ್? ಗಮನಕ್ಕಿದೆ ಅಲ್ಲ, ನಿಮ್ ನಿಮ್ ನಿಮ್ಮ ನಿಮ್ ಕಾಲ್ ತಳಗಾಗಿರೋದು.
ಅಲ್ಲ ಅಲ್ಲ ಆಲ್ರೆಡಿ ಇವತ್ತು ಸುದ್ದಿ ಆಗ್ಯದಲ್ರಿ, ಇವತ್ತೆಲ್ಲ ಪತ್ರಿಕೆಗಳು ಬಂದದ, ಮಂಡಲ ಅಧ್ಯಕ್ಷ ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಿದಾರ.
ಮೈಸೂರ್ದು ಒಂದ್ ತಿಂಗಳು ಹಿಡಿದು ಸುದ್ದಿ ಆಗ್ತಾ ಇದೆ ಸರ್.
ಈಗ ಮೈಸೂರದ್ದು
ಇಲ್ಲ ಸರ್, ಅದನ್ನು ನೀವು ನ್ಯಾಯ ತನಿಖೆಗೆ ನೀವು ಕೊಟ್ಟರೆ ಯಾರು ಅದಾರ ಅವ್ರು ಎಲ್ಲರ ಬೇಕು ಕಾನೂನು ಪ್ರಕಾರ ಏನು ಕ್ರಮ ತಗೊಳಕ್ ಸಾಧ್ಯತೆ ಅದ್ರ ಮಾಡಲಿ. ನಾವು ಇಲ್ಲ ಅಂತ ನಾವೇನು ಹೇಳಾಕತ್ತಿಲ್ಲ, ನಾವು ಇಲ್ಲ ನಮ್ಮವ್ರು ಯಾರೆಲ್ಲ ಮಾಡಿಲ್ಲ ಅಂತ ಅನ್ನೋಂಥ ತನಿಖೆಯಿಂದ ಅವ್ರಿಗೆ ಗೊತ್ತಾಗಬೇಕಲ್ಲ. ನಾವು ಹೇಳಾಕತ್ತಿದ್ದೀಗ ನೀವು ತನಿಖೆಗೆ ಒಳಪಡಿಸ್ರಿ ಅಂತ ಅನ್ನೋಂಥದ್ರ ಬಗ್ಗೆ.
ಅಲ್ಲ, ಬರೀ ನೀವು ಸಿ ಎಮ್ನಷ್ಟು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದೀರಿ.
ಇಲ್ಲ, ಸಿ ಎಂ ಒಬ್ಬರೇ ಅಂತ ಹೇಳಿ ಸರ್, ಸಿ ಎಮ್ಗಳು ಏನೇ ಅನೇಕ ಜನಗಳು ಅದರೊಳಗೆ ಭಾಗಿಯಾಗ್ಯಾರ ಅಂತ ಅನ್ನೋಂಥದ್ರ ಬಗ್ಗೆನೇ ಅದ. ಈಗ ಅನೇಕ ಮಾಹಿತಿಗಳು ಬರಾಕತ್ಯಾವು, ಯಾವ್ಯಾವ ರೀತಿಯಿಂದ ಅಲ್ಲಿ ನಿವೇಶನಗಳು ಪಡೆದುಕೊಂಡಾರ ಏನೇನು ಅಂತ ಅನ್ನೋಂಥದ್ರ ಬಗ್ಗೆ ನಾವು ಉಲ್ಲೇಖ ಮಾಡಿದೆ. ಈಗ ಬಾಜು ನಂದು ರಸ್ತೆ ಡೆವಲಪ್ ಮಾಡ್ಯಾರ, ನಂದು ಜಾಗ ಹೋಗ್ಯದ ಅಂತ ತಿಳ್ಕೊಂಡೆ ಫಿಫ್ಟಿ ಫಿಫ್ಟಿ ಅನುಪಾತದೊಳಗದ್ದು ಅಲ್ಲಿ ಪಡ್ಕೊಂಡಾರ ಅಂತ ಅನ್ನೋಂಥದ್ರ ಬಗ್ಗೆ ನಾವು ಉಲ್ಲೇಖ ಮಾಡಿದೆ. ಯಾರ್ಯಾರು ಅದರೊಳಗೆ ಭಾಗಿಯಾಗ್ಯಾರ ಅವರೆಲ್ಲರಿಗೂ ಕಾನೂನು ಪ್ರಕಾರ ಕ್ರಮ ಆಗಲಿ.
ಈಗ ತಾವು ಸಿ ಬಿ ಐ ಬಗ್ಗೆ ಹೇಳಿದ್ರಿ, ಪ್ರಸ್ತಾಪ ಮಾಡಿದ್ರಿ. ಈಗ ವಿರೋಧ ಪಕ್ಷದವರು ಮೊದಲೇ ಹೇಳ್ಕೊಂಡು ಬಂದಾರೆ, ಸಿ ಬಿ ಐ ನೀವು ನಿಮ್ಮ ಕಪಿ ಮುಷ್ಟಿಯಲ್ಲಿ ಐತಿ, ನಿಮ್ಗೆ ಯಾರು ಬೇಕಾದ್ರೆ ಸಿ ಬಿ ಐ ಯಾವಾಗ ಬೇಕಾದ್ರೆ ಹಾಕ್ತೀರಿ, ಮನ್ಸಿದ್ರೆ ಸಿ ಬಿ ಐ ಕೇಸ್ಗಳನ್ನು ವಾಪಸ್ ತಗೋತೀರಿ. ಬಿಜೆಪಿ ಜಾಯ್ನ್ ಆದ ತಕ್ಷಣ ಅವ್ರು ಸಿ ಬಿ ಐ ವಾಪಸ್ ತಗೋತೀರಿ. ಅಂತ ಟೈಮ್ನಲ್ಲಿ ಕಾಂಗ್ರೆಸ್ ವಿಪಕ್ಷದಲ್ಲಿ ಇರಬೇಕಾದ್ರೆ ಸಿ ಬಿ ಐ ಮೇಲೆ ಭರವಸೆ ಇಲ್ಲ, ಹೆಂಗ್ ಕೊಡಕ್ಕಾಗ್ತೈತಿ?
ಈಗ ಸಿ ಬಿ ಐ ಎನ್ಕ್ವೈರಿಲಿ, ಇ ಡಿ ಎನ್ಕ್ವೈರಿ ಒಳಗೆ ಎಲ್ಲಾನು ಸಿಕ್ಕ ಬೀಳಾಕತ್ತಾರಲ್ಲ ಸರ್, ಏನೇನು ಆಗಾಕತ್ತೆ ನಾವು ನೋಡಾಕತ್ತೀವಿ. ಈಗ ಇ ಡಿಯರ ನಿನ್ನೆ ಬಂದ ಮೇಲೇ ಇವತ್ತು ನಾವು ಇದ್ರೊಳಗೆ ವಾಲ್ಮೀಕಿ ನಿಗಮದೊಳಗೆ ಏನೇನು ಯಾವ ರೀತಿಯಾದ ಹಣ ಸಾಗಾಣಿಕೆ ಮಾಡ್ಯಾರ, ಯಾವ ರೀತಿ ಏನೇನು ಆಗ್ಯದ ಅಂತ ಅನ್ನೋದ್ರ ಬಗ್ಗೆ ನಿನ್ನೆ ಮಾಧ್ಯಮದೊಳಗನ ತೋರಿಸಿದಾರೆ, ಮಾಧ್ಯಮದೊಳಗನ ಬಂದಿದ್ದಾರೆ.
ಅಲ್ಲ, ಪ್ರಶ್ನೆ ಅದೇ ಐತಿ, ನೀವು ಬಿ ಸಿ ಬಿ ಐ ಬರೀ ವಿರೋಧ ಪಕ್ಷದವ್ರಿಗೆ ಮಾತ್ರ ಹಿಡಿತೈತಿ, ಆಡಳಿತ ಪಕ್ಷದವ್ರಿಗೆ ಯಾರು ಹಿಡಿಯೋದಿಲ್ಲ ಅನ್ನೋಂಥ ಆರೋಪ ಮೇಲೆ ಅದಕ್ಕೆ ಅವ್ರಿಗೆ ಹೆದರ್ತಾರೆ, ಯಾಕೆ ಕೊಡ್ಬೇಕಂತ ಹೇಳಿ ನಮ್ಗೆ ಹಿಡಿತೀರಿ ಬರೀ ಅಂತ ಹೇಳಿ.
ಅಲ್ಲ, ಯಾ ಅರ್ ಅರವತ್ತು ವರ್ಷ ದೇಶ ಆಳ್ದವ್ರು ಅವರೇ ಅಲ್ರಿ.
ಅದಿಲ್ಲ ಈಗ ಅದು ಆ ಪ್ರಶ್ನೆ ಇಲ್ಲ.
ಹೆಂಗೆ ಹೆಂಗೆ
ಈಗ ಸರ್ಕಾರ ಅದ ಹತ್ತು ವರ್ಷ, ಇದು ಹನ್ನೊಂದನೇ ವರ್ಷ ನಿಮ್ದೇ ಸರ್ಕಾರ. ಯಾವ ಐವತ್ತು ವರ್ಷ ಮಾಡಿದ ತಪ್ಪನ್ನ ನೀವು ಮಾಡಿದ್ರೆ ನೀವು ಮಾಡಿದ್ರೆ ತಪ್ಪು ಮಾಡ್ದಂಗೆ ಆಗ್ತದೆ ತಮ್ಮ.
ಅಲ್ಲ, ಜುಡಿಷಿಯಲ್ ಎಂಕ್ವ ಅಲ್ಲ, ಜುಡಿಷಿಯಲ್ ಎಂಕ್ವೈರಿ ಮಾಡತ್ ಹೇಳ್ತಾರಲ್ಲ ಕಡೆಗೆ.
I C ಈಗ ಸಿ ಬಿ ಐ ಅಂತನ್ನುವಂಥದ್ರ ಬಗ್ಗೆ ಅರವತ್ತು ವರ್ಷ ಕೇಂದ್ರದೊಳಗೆ ತಾವೇ ಕಾಂಗ್ರೆಸ್ಸವರು ಅಧಿಕಾರ ಇದ್ದಂಥವ್ರು. C B I, E D ಅವು ತನಿಖಾ ಸಂಸ್ಥೆಗಳು ಯಾವ ರೀತಿ ಕೆಲಸ ಮಾಡ್ತಾವನ್ನಂತನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತದ. ಅದನ್ನು ಅರವತ್ತು ವರ್ಷ ನೀವು ಮಾಡೋದಾದ್ರೆ ಅನ್ಯ ಅನೇಕ ಸಂದರ್ಭ ಅರವತ್ತು ವರ್ಷದ ಮ್ಯಾಗ ಯಾರ್ಯಾರ ಮ್ಯಾಗ ಅವು ನೀವೇ ನಿಂತು ಮಾಡಿಸಿದ್ರಿ, ಎಲ್ಲ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡ್ಕೊಂಡೇ ಮಾಡಿಸಿದ್ರಿ.
ಅಂದ್ರೆ ಅವ್ರು ಮಾಡಿದ್ದೆ ನೀವು ಮಾಡತ್ತಾರೆ ಅಷ್ಟೇ.
ನಾವು ಮಾಡಾಕತ್ತಿಲ್ಲ ಸರ್, ನಾವು ಅದ್ರ ಬಗ್ಗೆ ನಾವು ಮಾಡಾಕತ್ತಿಲ್ಲ. ಇವತ್ತು ಏನು ಅನ್ನುವಂಥದ್ರ ಬಗ್ಗೆ ಜನಸಾಮಾನ್ಯರನ್ನ ನೋಡ್ತಾ ಇದ್ದಾರೆ. ಇವತ್ತು ನಾವು ಮಾಡಿಲ್ಲ ಅಂತ ಅನ್ನೋ ಕಾರಣಕ್ಕೆ ಮತ್ತೆ ನಾವು ಅಧಿಕಾರಕ್ಕೆ ಬಂದೀವಿ, ಆ ರೀತಿ ಇಲ್ಲ ಅಂತ ಅನ್ನೋ ಕಾರಣಕ್ಕೇ.
ಅಧಿಕಾರಕ್ಕೆ ಅದಕ್ಕೇನು ಸಂಬಂಧ ಇಲ್ಲ, ಅದು ಬೇರೆನೇ ಇದು ಬೇರೆನೇ.
ಅಲ್ಲ, ಜನ ಎಲ್ಲನೂ ನೋಡ್ತಾ ಇದಾರಲ್ಲ ಸರ್, ಜನ ಎಲ್ಲನೂ ನೋಡ್ತಾ ಇದಾರಲ್ಲ, ಅಧಿಕಾರಕ್ಕೆ ತಂದು ಕೊಡೋರು ಜನನೇ ಅಲ್ಲ.
ಆಗಲಿ ಆಗಲಿ, thank you.
ಧನ್ಯವಾದ. ಇವತ್ತು ರಾಜ್ಯದಲ್ಲಿ ಮೈಸೂರಲ್ಲಿ ನಡೆದಿರ್ತಕ್ಕಂಥ ಮೂಡಾ ಹಗರಣ ಸುಮಾರು ನಾಲ್ಕರಿಂದ ಐದು ಸಾವಿರ ಕೋಟಿವರೆಗೆ ಹಗರಣ ಆಗ್ಯದಂತನ್ನುವಂಥದ್ರ ಬಗ್ಗೆ ಇವತ್ತು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಿವೇಶಗಳನ್ನು ಅಕ್ರಮವಾಗಿ ಪಡೆದುಕೊಂಡಿದ್ದು ಅದು ನೇರವಾಗಿ ಮುಖ್ಯಮಂತ್ರಿಯವರಿಗೆ ಸುತ್ತಿಕೊಳ್ತಕ್ಕಂಥದ್ದು. ಮುಖ್ಯಮಂತ್ರಿಯವರ ಧರ್ಮಪತ್ನಿಯವರು ಹದಿನಾಲ್ಕು ನಿವೇಶಗಳನ್ನು ಪಡೆದುಕೊಂಡಿದ್ದು ಸುಮಾರು ಮೂವತ್ತೆಂಟು ಸಾವಿರ ಚದುರಡಿ ವಿಸ್ತೀರ್ಣ. ಇವತ್ತು ಅವರು ತೆಗೆದುಕೊಂಡಿರ್ತಕ್ಕಂಥದ್ದು ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಗಿಫ್ಟ್ ಮೂಲಕ ಅವರ ಸಹೋದರ ಕಡೆಯಿಂದ ಪಡೆದುಕೊಂಡಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರ ಪತ್ನಿಯವರು ಪಾರ್ವತಮ್ಮನವರು. ಇದು ಏನು ಈ ಮೂಡ ಅನ್ನುವಂಥ ಜಮೀನು ತೊಂಬತ್ತೆರಡರಲ್ಲಿ ಸ್ವಾಧೀನ ಆಗಿರ್ತಕ್ಕಂಥದ್ದು. ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಸಿದ್ದರಾಮಯ್ಯನವರು ಡಿ ಸಿ ಎಂ ಇದ್ದಂಥ ಸಂದರ್ಭದಲ್ಲಿ ಇದು ಡಿ ನೋಟಿಫೈ ಆದಂಥದ್ದು. ಎರಡು ಸಾವಿರದ ನಾಲ್ಕರಲ್ಲಿ ಪಾರ್ವತಮ್ಮನವರ ಸಹೋದರ ಇದನ್ನು ಖರೀದಿ ಪಡ್ಕೊಂಡದ್ದು. ಎರಡು ಸಾವಿರದ ಒಂಬತ್ತು ಹತ್ತನೇ ಸಾಲಿನಲ್ಲಿ ಪಾರ್ವತಮ್ಮನವರಿಗೆ ಗಿಫ್ಟ್ ಮುಖಾಂತರ ಕೊಟ್ಟಿರ್ತಕ್ಕಂಥದ್ದು. ಈಗ ಸಿದ್ದರಾಮಯ್ಯನವರು ಹೇಳ್ತಕ್ಕಂಥದ್ದು ಏನಂದ್ರೆ, ಮೂರು ಎಕರೆ ಹದಿನಾಲ್ಕು ಕುಂಟೆ ನಮ್ಮ ಜಮೀನಿಗೆ ಪರ್ಯಾಯವಾಗಿ ನಾನು ಪಡೆದುಕೊಂಡಿದ್ದೀನಿ, ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಪಡ್ಕೊಂಡಿನಿ ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟು ಎರಡು ಸಾವಿರದ ಒಂಬತ್ತರಲ್ಲಿ ಕೊಟ್ಟಿರ್ತಕ್ಕಂಥ ತೀರ್ಪಿನ ಹಿನ್ನೆಲೆಯಲ್ಲಿ ಐವತ್ತು ಐವತ್ತರ ಅನುಪಾತ ಅದು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥದ್ದು. ಎರಡು ಸಾವಿರ ಒಂಬತ್ತರ ನಂತರ ಇನ್ನು ನಂತರ ಯಾವ್ಯಾವ ಸ್ವಾಧೀನ ಮಾಡ್ಕೊಂಡ್ರೆ ಅದರಲ್ಲಿ ಆಗ್ಬೇಕಂತನ್ನುವಂಥದ್ದು ಹೇಳಿರ್ತಕ್ಕಂಥದ್ದು, ಅದನ್ನು ಉಲ್ಲಂಘನೆ ಆಗಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ನೀವು ಎರಡು ಸಾವಿರದ ಒಂಬತ್ತು ಹತ್ತರಂದು ಗಿಫ್ಟ್ ಪಡೆದುಕೊಂಡ ನಂತರ ನೀವು ಪಡೆದುಕೊಂಡದ್ದು, ನಾನು ಜಮೀನು ಕೊಟ್ಟದಕ್ಕೆ ಪರ್ಯಾಯವಾಗಿ ನಾನು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಪಡ್ಕೊಂಡೇನಂತನ್ನುವಂಥದ್ದು ಹೇಳೋದಾದ್ರೆ, ಎರಡು ಸಾವಿರ ಹದಿಮೂರನೇ ಇಸ್ವಿಯೊಳಗೆ ನೀವು ಚುನಾವಣೆಯಲ್ಲಿ ಸ್ಪರ್ಧಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಫಿಡೇವಿಟ್ನಲ್ಲಿ ಯಾಕೆ ನೀವು ಅದನ್ನು ನಮೂದಿಸಲಿಲ್ಲ? ಮತ್ತು ಎರಡು ಸಾವಿರ ಹದಿನೆಂಟನೇ ಇಸ್ವಿಯಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಆಗಿನ ಮೊತ್ತ ನೀವು ಅಂದಾಜು ಮಾಡಿದ್ದು ಹದಿನೆಂಟು ಲಕ್ಷ. ಇವತ್ತದು ಎಷ್ಟು ಕೋಟಿ ಬೆಲೆ ಬಾಳ್ತಕ್ಕಂಥದ್ದು ಅನ್ನುವಂಥದ್ದನ್ನ ನೀವೇ ಪ್ರೆಸ್ಸಿನ ಮುಖಾಂತರ ಇವತ್ತು ಮಾತಾಡ್ತಾ ಇದ್ದೀರಿ. ಸೊ ಇದು ಅಕ್ರಮವಾಗಿ ಯಾವ ರೀತಿ ನಿಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿ ನೀವು ಪಡೆದುಕೊಂಡಿರಂತನ್ನುವಂಥದ್ದನ್ನ ಇಡೀ ರಾಜ್ಯದ ಜನತೆ ಇವತ್ತು ನೋಡ್ತಾ ಇದೆ. ಸೊ ನೀವು ಎರಡು ಸಾವಿರದ ಏನು ಹದಿನೇಳರ ನಂತರ ನೀವು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅದಕ್ಕೆ ಮಂಜೂರಾತಿ ಕೊಟ್ರಿ ಎರಡು ಸಾವಿರದ ಹದಿನೇಳರಲ್ಲಿ. ಈಗ ಬಿಡಿ ಸೈಟ್ಗಳನ್ನ ಏನು ಕುಲ್ಲಾ ಜಾಗಗಳನ್ನ ಏನು ವಿಜಯನಗರದಲ್ಲಿ ಪಡ್ಕೊಂಡಿರಿ, ಅದಕ್ಕೂ ಒಂದು ಮಾನದಂಡ. ಆ ಮಾನದಂಡಗಳ ಪ್ರಕಾರ ಎಪ್ಪತ್ತೈದು ಇಪ್ಪತ್ತೈದು ಅಂದ್ರೆ ಎಪ್ಪತ್ತೈದು ಪರ್ಸೆಂಟ್ ನೀವು ಆಕ್ಷನ್ ಸೇಲ್ ಮುಖಾಂತರ ಕೊಡ್ಬೇಕಂತನ್ನುವಂಥದ್ರ ಬಗ್ಗೆ ನಿಯಮ ಇದ್ದದ್ದು. ಇಪ್ಪತ್ತೈದು ಪರ್ಸೆಂಟ್ ಯಾರು ಸಾಧಕರು, ಯಾರ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸ್ತಕ್ಕಂಥವ್ರು, ಭಾರತ ರತ್ನ, ಕರ್ನಾಟಕ ರತ್ನ, ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿಗಳು ಪಡೆದುಕೊಂಡಿರ್ತಕ್ಕಂಥದ್ದಿರಬಹುದು. ಇವತ್ತು ಗಡಿಯೊಳಗೆ ಹೋರಾಟ ಮಾಡಿ ಬರ್ತಿರ್ತಕ್ಕಂಥದ್ದು ಯಾರೋ ಒಬ್ಬರು ದೇಶಕ್ಕಾಗಿ ತಮ್ಮ ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥವ್ರು ಕುಟುಂಬದವರು ಇರ್ಬೋದು, ಯಾರ ರಾಷ್ಟ್ರ ಸೇವೆ ಮಾಡಿರ್ತಕ್ಕಂಥವ್ರು ಸಾಧಕರಿಗೆ ಅವರಿಗೆ ಕೊಡಬೇಕಂತನ್ನುವಂಥದ್ರ ಬಗ್ಗೆ ನಿಯಮ ಅದು. ಇವು ಯಾವ ನಿಯಮದೊಳಗೂ ಪಾರ್ವತಮ್ಮನವರು ಒಳಪಡಂಗಿಲ್ಲ. ಆದಾಗ್ಯೂ ಕೂಡ ಈ ಹದಿನಾಲ್ಕು ನಿವೇಶಗಳನ್ನ ಪಡೆದುಕೊಂಡದ್ದು ಇದಕ್ಕೆ ನೇರವಾಗಿ ಏನು ಈ ಮೂಡಾದೊಳಗೆ ಹಗರಣಗಳಾಗಕತ್ತಾವ ಇವತ್ತು. ಇವತ್ತು ಬೈರತಿ ಸುರೇಶ್ ಅವರ ನಗರಾಭಿವೃದ್ಧಿ ಸಚಿವರಾದ ನಂತರ ಕಳೆದ ಒಂದು ವರ್ಷದ ಅವಧಿ ಒಳಗೆ ಇವತ್ತೇನು ಮೂಡಾದಲ್ಲಿ ಅನೇಕ ಪ್ರಕರಣಗಳು ಬೆಳಕಿಗೆ ಬರಾಕತ್ತೆ. ಇವತ್ತು ಯಾವ ರೀತಿಯಿಂದ ಈಗ ಮೂಡಾದ ಪಕ್ಕಕ್ಕೆ ನಿವೇಶನಗಳು ಡೆವಲಪ್ ಮಾಡಾಗ ರಸ್ತೆಗಳು, ಚರಂಡಿಗಳು ಅದನ್ನು ಸ್ವಾಧೀನ ಮಾಡ್ಕೊಂಡಾರ ಅಂತೇಳಿ ಫಿಫ್ಟಿ ಫಿಫ್ಟಿ ಅನುಪಾತದೊಳಗೆ ಅಲ್ಲಿ ಜಾಗ ಪಡೆದುಕೊಂಡಿರ್ತಕ್ಕಂಥದ್ದು. ಅನೇಕ ಜನ ಹಿಂದಿನ ಯಾರ್ಯಾರ ರೈತರದರ ಪಾಣಿ ಹುಡುಕ್ಯಾಡಿ ಹುಡುಕ್ಯಾಡಿ ಅವನುಗಳನ್ನೆಲ್ಲ ತೆಗೆದು ಬಂದು ಅವರಿಗೆಲ್ಲ ಹೇಳಕತ್ತೀರಿ ಫಿಫ್ಟಿ ಫಿಫ್ಟಿ ಅನುಪಾತದೊಳಗೆ ನಿಮಗೆ ನಾವು ಜಾಗ ಕೊಡ್ತೀವಿ, ಇದ್ರೊಳಗೆ ಒಳಗೆ ಒಪ್ಪಂದ ನಡೆದಂತ ಅನ್ನೋಂಥದ್ರ ಬಗ್ಗೆ ಮೈಸೂರೊಳಗೆ ಜನ ಮಾತಾಡ್ಕೊಳಕತ್ತಾರೆ. ಇವತ್ತು ಅನೇಕ ಜನ ಇವತ್ತು ಯಾರ್ಯಾರು ರಿಯಲ್ ಎಸ್ಟೇಟ್ದಾಗ ಅದಾರ ಅವ್ರಿಗೆ ಸತ್ಯಕ್ಕಿದ್ದ ವಿಷಯಗಳನ್ನು ಒಳಗೆ ಬರಕತ್ತದ. ಎಂಬತ್ತು ಪರ್ಸೆಂಟ್ ನಮ್ಗೆ, ಇಪ್ಪತ್ತು ಪರ್ಸೆಂಟ್ ನಿಮಗೆ ಕೊಡ್ತೀವಿ ಅಂತ ಅನ್ನುವಂಥದ್ರ ಬಗ್ಗೆ ಈ ರೀತಿ ಒಳಗೆ ಅಕ್ರಮವಾಗಿ ಮೂಡಾದೊಳಗೆ ಹಗರಣ ಆಗಿ ಆಗಿರತಕ್ಕಂಥದ್ದು ಕಾಣ್ತಾ ಇದೆ. ನೇರವಾಗಿ ಈಗ ಇದನ್ನ ಸರ್ಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳೇ ಇಲ್ಲಿ ಇವತ್ತು ಅವ್ರ ಕುಟುಂಬದವರೇ ಅಪರಾಧಿ ಸ್ಥಾನದಾಗ ಇರೋದ್ರಿಂದ ನೀವೇನು ಈಗ ಅಧಿಕಾರಿಗಳನ್ನ ಒಂದು ಎಸ್ ಐ ಟಿ ರಚನೆ ಮಾಡಿ ತನಿಖೆ ಮಾಡ್ತೀವಿ ಅಂತ ಹೇಳ್ತೀರಿ, ಅದರಿಂದ ನ್ಯಾಯಸಮ್ಮತವಾಗಿ ಅದು ಎನ್ಕ್ವೈರಿ ಆಗುವುದಿಲ್ಲ. ಹೀಗಾಗಿ ಅದು ಜ್ಯುಡಿಷಿಯಲ್ ಎನ್ಕ್ವೈರಿ ಆಗ್ಬೇಕನ್ನುವಂಥದ್ದರ ಬಗ್ಗೆ ಭಾರತೀಯ ಜನತಾ ಪಕ್ಷ ಒತ್ತಾಯ ಮಾಡ್ತದ. ಇವತ್ತು ಯಾರಾದರೂ ಇವತ್ತು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ಆಗಬೇಕು, ಇಲ್ಲದೇ ಇದ್ರೆ ಇದನ್ನು ಸಿ ಬಿ ಐ ಒಪ್ಪಿಸ್ಬೇಕಂತನ್ನುವಂಥದ್ದನ್ನು ಭಾರತೀಯ ಜನತಾ ಪಕ್ಷ ಆಗ್ರಹಪಡಿಸ್ತದೆ. ಕಳೆದ ಒಂದು ವರ್ಷದ ಅವಧಿಯೊಳಗೆ ಏನಿವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಭ್ರಷ್ಟಾಚಾರ ರಹಿತ ನಾವು ಆಡಳಿತ ಕೊಡ್ತೀವಿ ಅಂತನ್ನುವಂಥದ್ರ ಬಗ್ಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದೋ ಹೇಳಿದ್ದು. ಇವತ್ತು ಹಿಂದಿನ ಸರ್ಕಾರದಲ್ಲಿ ಬೊಮ್ಮಾಯಿರವ್ರ ಬಗ್ಗೆ ಏನಿಲ್ಲದೆ ಅಂತ ಸಂದರ್ಭದಲ್ಲಿ ಕೂಡ ನೀವು ಪೇ ಸಿ ಎಂ ಅಂತ ಅನ್ನುವಂಥದ್ರ ಬಗ್ಗೆ ಕ್ರಿಯೇಟ್ ಮಾಡಿ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಆರೋಪ ಮಾಡ್ತಕ್ಕಂಥದ್ದನ್ನು ಮಾಡಿದಿರಿ. ನೀವು ಕೇವಲ ಆರೋಪಗಳನ್ನು ಮಾಡಿದಿರಿ. ಆ ಆರೋಪಗಳನ್ನು ಮಾಡಿ ಇವತ್ತು ಒಂದು ವರ್ಷದ ಅವಧಿಯೊಳಗೆ ಇಡೀ ಸರ್ಕಾರ ಹಗರಣಗಳ ಸರಮಾಲೆನೇ ಇವತ್ತು ಮಾಡ್ತಾ ಇದ್ವಿ. ಇವತ್ತು ಮೂಡ ಇರ್ಬೋದು, ಇವತ್ತು ಯಾವುದು ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣಗಳ ಆಗಿರ್ತಕ್ಕಂಥದ್ದು, ಇನ್ನೂವರೆಗೆ ಐವತ್ತು ಅರವತ್ತು ಕೋಟಿ ರೂಪಾಯಿ ಆ ದುಡ್ಡು ಎಲ್ಲಿ ಹೋಯ್ತು ಅನ್ನೋ ಸದ್ಯಕ್ಕೆ ಇವತ್ತು ಗೊತ್ತಾಗ್ತಾ ಇಲ್ಲ. ಇವತ್ತು ಇವತ್ತು ಯಾವ ರೀತಿ ಅದನ್ನು ಹಣ ಹವಾಲದ ಮುಖಾಂತರ ಪಡೆದುಕೊಂಡಿದ್ದು, ಎಲ್ಲೆಲ್ಲಿ ಬ್ಯಾಂಕನ್ನ ಅಕೌಂಟ್ಗಳು ಯಾವ್ಯಾವ ರೀತಿ ಅದು ಇವತ್ತು ಚಿನ್ನದ ಅಂಗಡಿ ಇರ್ಬೋದು, ಬಾರ್ಗಳಿರ್ಬೋದು, ಎಲ್ಲೆಲ್ಲಿಯೋ ಅಕೌಂಟ್ಗಳನ್ನು ಮಾಡಿ ದುಡ್ಡು ಹಾಕಿ ಅದನ್ನು ಹವಾಲ ಮುಖಾಂತರ ಹಣಗಳನ್ನು ಪಡೆದುಕೊಂಡು ಇವತ್ತು ನಿನ್ನೆ ಮಾಧ್ಯಮದೊಳಗೆ ಬರ್ತಾ ಇತ್ತು, ಗೋಣಿ ಚೀಲದಲ್ಲಿ ಹಣಗಳನ್ನು ತುಂಬಿಕೊಂಡು ಹೋಗ್ಯಾರ ಅಂತನ್ನುವಂಥದ್ರ ಬಗ್ಗೆ. ಅಂದ್ರೆ ಸರ್ಕಾರ ಎಷ್ಟು ನಿರ್ಭಯವಾಗಿ ಹಗರಣಗಳು ಮಾಡಿದ್ರು ಅಂದ್ರೆ ಕಾಂಗ್ರೆಸ್ ಜೀನ್ಸಲ್ಲೇ ಇವತ್ತು ಹಗರಣ ಅಂತನ್ನುವಂಥದ್ದು ಮನಿ ಮಾಡಿದ್ದಾಗ್ಯದ. ಹೀಗಾಗಿ ಈ ಸರ್ಕಾರ ಲೂಟಿಕೋರ ಸರ್ಕಾರ ಆಗ್ಯದ. ಇವರಿಂದ ರಾಜ್ಯದ ಜನರಿಗೆ ನ್ಯಾಯ ಸಿಗಕ್ಕೆ ಸಾಧ್ಯ ಇಲ್ಲ, ರಾಜ್ಯ ಇವತ್ತು ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ. ಕೇವಲ ತಮ್ಮ ಮನಿ ತುಂಬಿಕೊಳ್ತಕ್ಕಂಥ ಕಾರ್ಯದೊಳಗೆ ಇವತ್ತಿನ ಸರ್ಕಾರ ಇವತ್ತು ನಿಂತದ. ಹೀಗಾಗಿ ತಕ್ಷಣವೇ ಇವತ್ತೇನು ಈಗಾಗಲೇ ನಾನು ಮತ್ತೊಂದು ಸಂದರ್ಭದೊಳಗೆ ಇವತ್ತೇನು ವಾಲ್ಮೀಕಿ ನಿಗಮದ ಬಗ್ಗೆ ಇವತ್ತೇನು ನಡೆದದ, ಇ ಡಿ ಮತ್ತು ಸಿ ಬಿ ಐದವರು ಅದಕ್ಕೆ ನೇರವಾಗಿ ತನಿಖೆಗಿಳ್ದದ. ನಿನ್ನೆ ದಿವಸದೊಳಗೆ ಯಾವ ರೀತಿ ಮಂತ್ರಿಗಳು, ಅಲ್ಲಿ ನಿಗಮದ ಅಧ್ಯಕ್ಷರು, ಅಲ್ಲಿ ಅಧಿಕಾರಿಗಳು ಯಾವ ರೀತಿ ಶಾಮೀಲಾಗ್ಯಾರ ಅಂತ ಅನ್ನುವಂಥದ್ರ ಬಗ್ಗೆ ಇನ್ನೂ ಅದು ಕ್ಲಾರಿಟಿ ಸಿಗಬೇಕಾಗಿದೆ. ಅದು ಅದ್ರ ಬಗ್ಗೆ ಮತ್ತೊಂದು ಸಂದರ್ಭದಾಗ ನಾನು ಅದರ ಬಗ್ಗೆ ನಾನು ಮಾತಾಡ್ತೀನಿ. ಈಗೇನು ಮೂಡ ಹಗರಣದಲ್ಲ, ಇದು ತಕ್ಷಣವೇ ನೀವು ಜುಡಿಷಿಯಲ್ ಎನ್ಕ್ವೈರಿಗೆ ನೀವು ಒಪ್ಪಿಸ್ಬೇಕು ಅಂತ ಅನ್ನುವಂಥದ್ರ ಬಗ್ಗೆ ನಾನು ಆಗ್ರಹ ಮಾಡ್ತೀನಿ. ಒಂದು ವೇಳೆ ಆಗದೇ ಇದ್ರೆ ಸಿ ಬಿ ಐಗೆ ಒಪ್ಪಿಸ್ಬೇಕು. ಅದರಿಂದ ನೀವು ಹೊರಗೆ ಬರಬೇಕು. ಯಾಕಂದ್ರೆ ಸಿದ್ದರಾಮಯ್ಯನವರು ಅಂತಂದ್ರೆ ಸಮಾಜವಾದಿ ಸಿದ್ಧಾಂತದ ಮೇಲೆ ಬಂದಿರತಕ್ಕಂಥ ಸಿದ್ದರಾಮಯ್ಯನವರು. ಈಗ ಅನೇಕ ನಿಮ್ಮದು ಎರಡು ಸಾವಿರದ ಹದಿನೆಂಟರ ಸಂದರ್ಭದಲ್ಲಿಯೂ ಕೂಡ ನೀವು ನಡೆದುಕೊಂಡಿರ್ತಕ್ಕಂಥ ರೀತಿ ನಾವು ನೋಡಿದ್ದಾಗ್ಯದ. ಹೀಗಾಗಿ ಮಜಾವಾದಿ ಸಿದ್ದರಾಮಯ್ಯನವರು ಅಂತೇಳಿ ಜನ ಮಾತಾಡ್ಕೋತಾ ಇದ್ದಾರೆ ಅವರು. ಹಾಗಾಗಿ ನೀವು ನೀವು ಇದರಿಂದ ಹೊರಗೆ ಬರಬೇಕಾದ್ರೆ ತಕ್ಷಣಕ್ಕೆ ಇದನ್ನು ಜಿ ಡಿ ಜುಡಿಷಿಯಲ್ ಎನ್ಕ್ವೈರಿ ಅಥವಾ ಸಿ ಬಿ ಐಗೆ ಒಪ್ಪಿಸಬೇಕಂತ ಅನ್ನುವಂಥದ್ದನ್ನ ನಾನು ಆಗ್ರಹ ಪಡಿಸ್ತೀನಿ.